ಅಮ್ಮ ಬರೋಗಂಟ ನಂಬರ್ ಹುಡುಕೊಡ್ಬೇಕು ಅವ್ರದ್ದು. ಇಲ್ಲ, ಅಮ್ಮ ಕೇಳಿದ್ರು ಫೋನ್ ನಂಬರ್ ಕೇಳಿದ್ರು ಕೊಡೋಕಿಲ್ಲ, ಬರೀ ಸತಾಯಿಸ್ತದೆ ಅಷ್ಟೇ. ಅದಕ್ಕೆ ಫೋನ್ ಎತ್ಕೊಬಂದ್ಬಿಟ್ಟಿವ್ನಿ. ಸೀತಾದ ಹುಡುಕಿ ಹುಡುಕಿ ಸಾಕಾಯ್ತು ಇಲ್ಲಿ. ನಂಬರೇ ಕಾಣಿಸ್ತಾ ಇಲ್ವಲ್ಲ, ಅದು ಏನಾಯಿತು? ಅಮ್ಮ ಯಾವಾಗಲೂ ಫೋನ್ ಮಾಡೋದು ತಾನೇ, ಹೇಳ್ತಾ ಇರ್ತಿತ್ತು ಸೀತಂಗೆ ಫೋನ್ ಮಾಡಿದ್ದೆ, ಸೀತಂಗೆ ಫೋನ್ ಮಾಡಿದ್ದೆ ಅಂತ. ಏನು ನಂಬರು? ಇದೇ ನಂಬರು ತಾನೇ, ಸೀತಾ ಅಂತಲೇ ತಾನೇ ನಂಬರ್ ಇರೋದು. ಹುಡುಕ್ ಸಾಕಾಯ್ತಲ್ಲ.
ಅವ್ವ, ಬಾ ಉಪ್ಪಿಡ್ತೀನಿ. ಈಗ ತಾನೇ ಹೋದಲ್ಲವ, ಏನು ಬೇಕು? ಏನಾದ್ರು ಮರ್ತ್ಕಿರ್ಕೋಗಿದೀಯಾ? ಬಾ ಉಪ್ಪಿಡ್ತೀನಿ. ಉಪ್ಪಿಟ್ಟು ಬೇಡಕತೆ, ಏನು ಇಷ್ಟೊತ್ತಲ್ಲ ಉಪ್ಪಿಟ್ಟು ತಿಂತೀನಿ, ಹೆದುರೇಕಿಲ್ವಾ? ಅಯ್ಯೋ, ಆ ಉಪ್ಪಿಟ್ಟು ಮಾಡಿದ್ನಲ್ಲ, ಉಳ್ಕೊಬಿಟ್ಟದೆ. ಅದಕ್ಕೆ ಅನ್ಯಾಯ ಆಗೋಯ್ತದೆ ಅಂದ್ಬಿಟ್ಟು ಅದೇ ತಿಂತಾ ಕೂತೀನಿ. ಹ್ಞೂ ಸರಿ ತಿನ್ನು. ಅಲ್ಲ, ಆಗ್ಲೇ ಬಂದಿದ್ನಲ್ಲ, ಫೋನ ಎಲ್ಲಿ ಮಾಡಿದೆ ನೋಡ್ದೆ ನನ್ನ ಫೋನ. ಏ, ನಿನ್ನ ಫೋನವ ಇಲ್ವಲ್ಲ, ತಂದಿದ ಉಂಕರ್ ಗಿರ್ಜಾ ಇತ್ತಾಗೆಯ ತಂದಿದೆ. ಎತ್ತ ಮಾಡ್ಬಿಟ್ಟಂತೆ ಗೊತ್ತೇ ಆಗ್ತಿಲ್ಲ. ಹಟ್ಟಿಲೆಲ್ಲ ಹೋಗಿ ನೋಡಿದ್ನ, ಅಲ್ಲೂ ಇಲ್ಲ. ಆ ಗ್ಯಾಪ್ನಾಯ್ತು. ಗಿರ್ಜಾ ಹಟ್ಟಿಗೆ ಹೋಗಿದ್ನಲ್ಲ, ಅಲ್ಲ ಎಲ್ಲೋ ಮರ್ತ್ ಕಿರ್ಸ್ಕೊಂಡು ಮಡಗಿದ್ದಾನೋ, ನೋಡ್ಕೊ ಬಂದ್ಬಿಡಕಾಯ್ತದೆ ಅನ್ಬಿಟ್ಟಾಗ ಬಂದೆ. ಹೇಗೆ ಆಪನ್ಸ್ಕೊ ಗಿರ್ಜಾ, ಎಲ್ಲರೂ ಇಲ್ಲೇ ಮಡ್ಗಿರ್ತಿದ್ದಾನ ಏನೋ. ಆಗ್ಲೇ ಬಂದಿದ್ದಲ್ಲ, ಸುಮಾರು ಹೊತ್ಕೊಂಡು ಇಲ್ಲೇ ಕೂತಿದ್ನಲ್ಲ, ಎಲ್ಲಿ ಮಡಗ್ಬಿಟ್ಟೆ? ಥು, ಅಯ್ಯ ಹಾಳಾದ್ ಮರವು, ಏನು ಮಾಡೋದು? ಇಲ್ಲ ಇಲ್ಲ ಇಲ್ಲ, ಇಲ್ಲೇ ಮಡ್ಬಿಟ್ಟೋಗಿದ್ದು ಗ್ಯಾಪ್ನಾದೆ. ಒಂದೊಂದ್ಸಲ ಮರ್ತ್ಕೊಬಿಟ್ರುವೆ. ಇಲ್ಲೇ ಎಲ್ಲೋ ಇಲ್ಲೇ ಮಡ್ಗಿನಿ ನೋಡ್ದ? ಏ ಇಲ್ಲ ಕತ್ ಹೋಗು, ನಾನು ನಿನ್ ಫೋನ್ ನೋಡಿಲ್ಲ. ನೀನ್ ಬೇರೆ ಇಲ್ಲಿ, ನಾನು ಕೆಲಸ ಮಾಡ್ತಾ ನಿಂತ್ಕೊಂಡು ಅದಿತ್ತಾಗ ಅಡ್ಗೆನಾಗಿನಿ, ನಿನ್ ಫೋನ್ ಬೇರೆ ನೋಡಿದ್ದೇನ? ಇಲ್ಲ ಕತೆ, ಇಲ್ಲೇ ನೋಡುವೆ. ನೋಡು ಮನೇಲಿ ದುಡಿ ಕೊಡೋಣ. ಬೇಡ ಕತೆ, ಒಟ್ಕೊಂತದ ಹುಣ್ಣು. ಅದು ಎಲ್ಲಿ ಇದ್ದದು ತಳು, ನೋಡ್ಕೊಬತ್ತೀನಿ. ನಿಮ್ಮ ಮನೇಲಿ ಎಲ್ಲ ಹುಡುಕಬತ್ತೀನಿ ತಾಳು. ಕಣೆ. ಸರಿ ಕತೆ, ಇದು ಯಾಕೆ ಹಿಂಗೆ ಆತ್ರ ಮಾಡಿ ಸಿಕ್ಕಿಕ್ಕರೆ ಎತ್ ಮಾಡ್ತೀನಿ ಬಿಡು, ಬಾ ಕುತ್ಕೋ ಬಾ. ಏ, ಈಗ ತಾನೇ ಹೋಗಿನಿ, ಹಾಲೆ ಬಂದು ಇಲ್ಲೇ ಕುತ್ಕೊಳ್ಳೋಣ. ಬೇಡ ಕತೆ, ಫೋನ್ ತಗೊಂಡು ಹೋಗಿ ಹೊಲಕ್ಕೆ ಹೋಗ್ಬೇಕು. ಅಲ್ಲಿ ಹಾಡ್ಗೆ ಕೇಳ್ತಾ ಕುತ್ಕೊತೀನಿ ದೇವ್ರನ್ನ ಬಾ. ಕೆಲಸ ಕೆಲಸ ಮಾಡಬತ್ತಲ್ಲಿ ಫೋನ್ಗಿನಿಲ್ಲ ಅಂದ್ರೆ ಆಯ್ಕಿಲ್ಲ. ಹ್ಞೂ, ಅದಕ್ಕೆ ತಳು ನೋಡ್ಕೊ ಹೋಗೋದನ್ಕ ಬಂದರೆ ಇಲ್ವಲ್ಲ. ಫೋನ್ಗಿನ್ ಮಾಡಕ್ ಬೇಕಾಯ್ತದೆ. ಅವ್ರು ಇವ್ರು ಫೋನ್ ಮಾಡ್ತಾರೆ. ಆಮೇಲೆ ಲಕ್ಸ್ ಗಿಸ್ಕಿ ಏನಾದ್ರು ಹೊಲ್ಗಿಲ್ಕ ಏನಾದ್ರು ಬೇಕಾದ್ರೆ ಅದಕ್ಕೆಲ್ಲ ಫೋನ್ ಮಾಡ್ತಾಳೆ. ಫೋನ್ ಇಲ್ಲ ಅಂದ್ರೆ ಆಯ್ಕಿಲ್ಲ. ಎತ್ತಾಗೋಯ್ತು ಫೋನು ಹಾಳತ್ತು. ಎಲ್ಲಿಗೆ ಹೋದದು? ಹಟ್ಟಿಲಿದ್ರೆ ಹಟ್ಟಿ ತವೇ ಇರ್ತದೆ, ಇಲ್ಲ ನಿಮ್ಮ ಮನೇಲಿ ಇರ್ತದೆ. ಅತ್ತಾಗಿತ್ತಾಗ ಎಲ್ಲಿಗೆ ಹೋಗಿಲ್ಲ ತಾನೇ ಇವತ್ತು? ಇಲ್ಲ ಕಣ್ ಗಿರ್ಜಾ, ಇವತ್ತು ಎಲ್ಲಿಗೆ ಹೋಗಿಲ್ಲ. ಇಲ್ಲೇ ಇಲ್ಲಿಗೆ ಬಂದೀನಿ ನಮ್ಮ ಹಟ್ಟಿಲಿ ಅಷ್ಟೇ. ಏನು ಅತ್ತಾಗಿತ್ತಾಗ ಎತ್ತಾಗ ಕಾಲು ಎತ್ತು ಕಡ್ದಿಲ್ಲ ನಾನು. ಎಲ್ಲೋಯ್ತು ನೋಡು, ಎಲ್ಲ ಇಲ್ಲೇ ಇರ್ತದೆ. ಸುಮ್ಮನೆ ಯಾಕಂಗೆ ತಲೆ ಕೆಡಿಸ್ಕೊಂಡು ಸಿಗ್ತದೆ ನೋಡಿ ಇಲ್ಲೇ. ಸರಿ, ನೀನು ಉಪ್ಪಿಟ್ಟು ತಿನ್ನು, ನೋಡ್ಕೊಬರ್ತೀನಿ. ಕುಳ್ಳು ನೀನು ಒಂದು ಫೋನ್ ತಗೊಡು ಅಂದ್ರೆ ಹಾತ್ಕೊ ಬೋಯ್ತಾನೆ. ಮನೆಗೆ ಒಂದು ಫೋನ್ ಮಾಡಿ ಕಳಕ್ ಬರಕಿಲ್ಲ ಕಣಮ್ಮ, ಹಂಗೆ ಹಿಂಗೆ ಅಲ್ಲಿ ಇಲ್ಲಿ ಕೆಡಿಕತ್ತಿದೀಯ ಅಂತ. ಅಯ್ಯೋ, ಈ ಬೈಕ್ ಕಲ್ ಬೇರೆ ಬೈಸ್ಕ ಸಾಯ್ಬೇಕು. ಒಂದು ಪಾಟಿ ಇರೋದ್ಕೆ ಹತ್ಕುವೆ ಕಾಣಕ್ಕೆ ಇಲ್ಲ. ಅದೆಲ್ಲಿ ಮಾಡ್ಬಿಟ್ನೋ, ಎತ್ ಮಾಡ್ಬಿಟ್ನೋ, ಅಯ್ಯೋ ಥು. ಅವ್ವ ಎಲ್ಲೆಲ್ಲ ಹೊಡಿಕೊಬಿಡ್ತಾಳೆ ಫೋನ, ಎತ್ತೆ ತವಕ ಹುಡ್ಕಾಡ್ತಾಳೆ. ಅಯ್ಯೋ, ಹೋಗೊಂದೊಂದು ಕತೆ ಅತ್ತಾಗಿ. ಅಲ್ಲ, ಮನೇನೆಲ್ಲಾನು ಬಳಸ್ಕೊ ಬಂದೆ, ಫೋನೇ ಕಾಣ್ತಾ ಇಲ್ವಲ್ಲ, ಈಗ ಎತ್ತಾಗೋಯ್ತು? ಅಯ್ಯೋ ಥು. ಮನೇಲಿ ಗ್ಯಾಪ್ನಾಗ ಇಲ್ಲ. ಮಾಲ ಫೋನ್ ಕೊಡಮ್ಮ ಅಂದಿದ್ಲು, ನಾನು ಆ ಗ್ಯಾಪ್ನಾಗ ಐತಾನೆ ಫೋನೇ ಇಲ್ವಲ್ಲ ಅಂತ. ಅಯ್ಯೋ ನಾನು ಥು, ನನಗೆ ನಾನು ಹೊಡ್ಕೊಬಿಡ್ಬೇಕು. ಅದಕ್ಕೆ ಇರತ್ತವಕ್ಕೆಲ್ಲ ಎತ್ಕೊಬರ್ತೀನಿ, ಏತ ಮಾಡ್ದೆ ಅನ್ನೋದೇ ಗೊತ್ತಾಗ್ಲಿಲ್ಲ.
ಅವ್ವ, ಫೋನ್ ಸಿಕ್ತಾ? ಇಲ್ಲ ಕಣ್ ಗಿರ್ಜ, ಹುಡ್ಕಿ ಹುಡ್ಕಿ ಸಾಕಾಯ್ತು. ಕ್ವಾಣ್ಗ್ ಹೋಗಿದ್ದಾರ, ಅಲ್ಲಿ ನೋಡ್ಮೇಲೆ ಇದ್ದದ. ಏ ಇಲ್ಲ ಕಣವ, ಕ್ವಾಣಲ್ಲಿ ಹುಡ್ಕಿ ಸಾಕಾಯ್ತು. ಬಾ ಸರಿ, ಹುಡ್ಕ್ಬೇಡ, ಸಿಗ್ತದೆ ಬಾ. ಎಲ್ಲಿಗೆ ಹೋದದು? ಸಿಕ್ಕಿದ್ರೆ ಕೊಡ್ತೀನಂತೆ. ಅಯ್ಯೋ, ಬೇಕು ಕಣ್ ಗಿರ್ಜ, ನಂಬರ್ ಎಲ್ಲ ಅದ್ರಲ್ಲೇ ಇದ್ದಿದ್ದು. ಏನ್ ಮಾಡೋದೀಗ? ಅಯ್ಯೋ ಬಾ, ಒಂದು ಫೋನ್ ಗೆತ್ಕೊಂಡು ತಲೆ ಕೆಡ್ಸ್ಕೊಂಡು ಸಿಗ್ತದೆ ಕತ್ ಬಾ. ದೊಡ್ಡ ಫೋನ 1000 ಕೊಟ್ರೆ ಬರ್ತದೆ ಬಾ. 1000 ಕೊಟ್ರೆ ಸಿಗ್ತದೆ ಸರಿ. ಎಲ್ಲಿ ಮಾಡ್ಬಿಟ್ಟೆ?
ಎಲ್ಲ ನಂಬರ್ ಹುಡುಕಿ ಹುಡುಕಿ ಸಾಕಾಯ್ತು. ಥೂ, ಬೇಜಾರೇ ಆಗೋಯ್ತು. ಅಮ್ಮನ ಫೋನಲ್ಲಿ ನಂಬರು ಇಲ್ಲ, ಏನೂ ಇಲ್ಲ. ಸುಮ್ಮನೆ ಅರ್ಧಂಡ ಏನಕ್ಕೆ ಮಡಿಕೊಂಡಿದ್ವಿ ಫೋನ್ ಬೇರೆ? ಅದು ಒಂದನೇ ಫೋನು ಫೋನು ಅಂದ್ಕೊಂಡು ಒಂದು ನಂಬರು ಇಲ್ಲ, ಏನೂ ಇಲ್ಲ, ಯಾವ ನಂಬರು ಕಾಣ್ತಾ ಇಲ್ಲ. ಮುಖ್ಯವಾಗಿರೋ ಒಂದು ನಂಬರು ಇದ್ದಾವೆ, ಎಲ್ಲ ಎಷ್ಟು ಪಾಸ್ಟೆ ತುಂಬ್ಕೊ ಕೂತದೆ ಇಲ್ಲಿ.
ರವಿ, ರವಿ!
ಹೋಗು, ಬೇರೆ ಕರೀತದೆ. ಏನವ?
ರವಿ, ಅಮ್ಮ ಆಗ್ಲಿಂದ ಬಂದ್ಬಿಟ್ಟು ಫೋನ್ ಓಸಿ ಹುಡ್ತಿಲ್ಲ ಕಣ್ ರವಿ. ಫೋನ್ಗೇನ್ ಸಿಕ್ತಾ?
ಅಮ್ಮಂಗೆ ಗೊತ್ತಾಯ್ತು ಏನೋ ಕಣ್ಣೆಲ್ಲ ಫೋನ್ಗೆ ಎತ್ಕೊಬಿಟ್ಟಿನಿ ಅಂತ. ಯಾಕವ, ಎಲ್ಲಿಟ್ಟಿದ್ದದಂತೆ?
ಗೊತ್ತಿಲ್ಲ ಕಣ್ ರವಿ, ಅದು ಎಲ್ಲಿಟ್ಟಿದ್ದದು ಅಂತ. ಆಗ್ಲಿಂದ ಪಾಪ ಅಮ್ಮ ಓಸಿ ಹುಡ್ತಾ ಇಲ್ಲ. ಫೋನ್ಗೆ ಸಿಕ್ಕುರೆ ಕೊಡು.
ಹ್ಞೂ ಸರಿ ಕಣವ, ಸರಿ.
ಆಗ್ಲೇ ಅಮ್ಮ ಬಂದಿತ್ತಲ್ಲ, ಫೋನ್ ತಂದಿತ್ತಾ?
ಅವ ಗೊತ್ತಿಲ್ಲ ಕಣವ, ನಾನು ನೋಡ್ಲಿಲ್ಲ.
ಗೊಲ್ಲ, ನಾನು ಸರಿಯಾಗಿ ನೋಡ್ಲಿಲ್ಲ ಅವ್ವ ಫೋನ್ ತಂದಿತ್ತ ಇಲ್ವೋ ಅಂತ. ಈಗ ನೋಡು, ಹುಡುಕ್ತಾ ಕೂತದೆ. ಏನು ಹುಚ್ಚಿ ತರ ಹುಡುಕ್ತಾ ಕೂತದಕಲ್ಲ. ಸಿಕ್ಕುರೆ ಕೊಡು. ಬಿಟ್ಟು ಹಂಗೆ ಹುಸಿ ನೋಡು, ನಿನ್ ರೂಮ್ ತಾವು, ಆಮೇಲೆ ಅಲ್ಲೆಲ್ಲ ನೋಡು.
ಹ್ಞೂ ಸರಿ ಸರಿ. ಅಲ್ಲ, ಅಮ್ಮ ಭಾರಿ ಚಾಂಪಿನು, ಫೋನ್ ಹುಡುಕ ಬಂದ್ಬಿಟ್ಟವಳಲ್ಲ. ಅಮ್ಮ ಬರಗಂಟ ನಂಬರ್ ತಗೊಂಡು ಫೋನ್ ತಗೊಂಡು ಅಲ್ಲೇ ಮಾಡ್ಬಿಡ್ಬೇಕು.
ರವಿ ಮಗ.
ಅಯ್ಯೋ, ಅಮ್ಮ ಬರ್ತಾನೆ, ಸ್ವಲ್ಪ ಮೊದಲು ಫೋನ್ ತಗೊಂಡ್ಬಿಡ್ಬಿಡಕಾಯ್ತದೆ. ಈ ಅಮ್ಮ ಅಂತೂ ನಂಬರ್ ತಗೊಳಕ್ಕೂ ಬಿಡ್ನಿಲ್ಲ, ನಂಬರ್ನು ಕೊಡೋಕಿಲ್ಲ ಕೇಳಿದ್ರೆ. ಇನ್ಯಾರು ಕೇಳನೆ ನಾನು? ಅಮ್ಮನ ಫೋನ್ ಎತ್ಕೊಂಡೆ ನಂಬರ್ ತಗೊಳ್ಳೋದಂತ, ನಂಬರ್ ಸಿಗ್ತಿಲ್ಲ. ಯಾರು ಮಾಡಿ ಸೀತನ ಜೊತೆ ಮಾತಾಡೋದಂದ್ರೆ ನಂಬರೇ ಸಿಕ್ನಿಲ್ವಲ್ಲ, ಯಾರು ಕೇಳೋಣ ಈಗ? ಅವ್ನು ಕೇಳೋಕ್ಕಾಗತ್ತು, ಬೇಡ ಬೇಡ. ಆಮೇಲೆ ಹೂವು ಏನು ಅನ್ಕೊಳಕಿಲ್ಲ ನನ್ನ ಬಗ್ಗೆ. ಅಮ್ಮನ ಕೇಳಿದ್ರೆ ಅಮ್ಮನ ಬಾಯಿ ಸರಿ ಇರೋಕ್ಕಿಲ್ಲ, ಊರಿಗೆಲ್ಲ ಡಂಗೂರ ಸಾರ್ಬಿಡ್ತದೆ. ಊರಿಗೆಲ್ಲ ಅನ್ನೋದಕ್ಕಿಂತ ಹೂಂಗೆ ಹೇಳ್ಬಿಡ್ತದೆ. ಬೇಡ ಬೇಡ.
ರವಿ, ಏನ್ ಮಾಡ್ತಿದ್ದಿ?
ಬಮ್ಮ, ಕೂತಿದೆ ಬಾ.
ಲೋ ರವಿ, ನಾನು ಆಗ್ಲೇ ಎಟ್ಟಿಗೆ ಬಂದಿದ್ದಲ್ಲ, ಫೋನ್ ನೋಡ್ದೆ ನಂದ. ಆಗ್ಲಿಂದ ಹುಡುಕಿ ಹುಡುಕಿ ಸಾಕಾಯ್ತು ಕಲ, ಓಸಿ ಹುಡುಕ್ನಿಲ್ಲ, ಫೋನೇ ಸಿಗ್ತಾರ ಕಲ. ಅಲ್ಲೋ, ಎಲ್ಲಾರು ಇದ್ರೆ ತಡಿ ಕೊಡ್ಲ. ಅದು ಕನ್ನಡಕ ಬೇರೆ ಸರಿಯಾಗಿ ಕಾಣಕ್ಕಿಲ್ಲ ಕಲ. ಲೋ, ಹುಡ್ಕೊಡು.
ಏ ಹೋಗಮ್ಮ, ಎಲ್ಲೆಲ್ಲಿ ಇಟ್ಬಿಡ್ತಿದ್ದಿ? ಅಲ್ಲೇ ಎಲ್ಲೋ ಇರ್ಬೇಕು ನೋಡೋಗು.
ಲೋ, ಇಲ್ಲ ಕಲ, ಮನೆ ಎಲ್ಲಾನು ಒಂದ್ಸಲ ಬಳಸಾಕ ಬಂದೀನಿ. ಅಲ್ಲೂ ಅಷ್ಟೇ, ನಿಮ್ಮ ಮಾವನ ಮನೇಲೂ ಅಷ್ಟೇ, ಅಲ್ಲೂ ನೋಡ್ಕೊ ಬಂದೀನಿ, ಎಲ್ಲೂ ಇಲ್ಲ ಕಲ. ಫೋನು ಮಾಡ್ಸಿದ್ನ, ಫೋನ್ ರಿಂಗ್ ಆಯ್ದಂಗೆ ಆಯ್ತು, ಫೋನ್ ತೆಗಿನಿಲ್ಲ. ಅದಕ್ಕೆ ಇಲ್ಲಿದ್ದೇನೋ ಅನ್ಕ ಬಂದ್ರೆ ಇಲ್ಲೂ ಇಲ್ಲ. ಬಲ ನೋಡ್ಲ.
ಏ ಬಿಡಮ್ಮ, ಆಡ್ಗಿಲ್ಲ ಅಂದ್ರೆ ಇನ್ನೊಂದು ಹೊಸ ತಗೊಳದಂತೆ.
ಕಾಸು ಬೆಲೆ ಇಲ್ವಾ? ಇದೇನು ಹಿಂಗೆ ಮಾತಾಡ್ತಿದ್ಯಲ್ಲ? ಅದಿರ್ಲಿ, ಬಾಯ್ಲಿ ಫೋನ್ ಹುಡಿ ಕೊಡು, ವಾಸಕ್ಕೆ ಹೋಗುವೆ. ನಿಮ್ಮವ್ವ ಮುಸುಡಿ ತಗೊಂಡು ದೊಣ್ಣೆ ತೀರ್ತಾಳ ಅಷ್ಟೇ ನಿನಗೆ. ತಕ್ಕಿ ಕೊಡ್ತೀನಿ ಅಂದ್ರೆ ಕಾಸು ತಕೊಡಕ್ಕೆ.
ಸುಮ್ಮನೆ ಕತೆ, ಈಗ ಏನು ಮಾಡೋದು? ಸರಿ ನಡಿ, ಹುಡ್ಕದ ನಡಿ, ಅಲ್ಲೇ ಎಲ್ಲ ಇರ್ತದೆ.
ಸರಿ ಬೇಡಿ. ಅಲ್ಲ, ಈ ಮುದ್ಕಿ ಫೋನ್ ಕಳ್ಕೊಂಡವಳೆ, ತಳು ಹುಡಿ ಕೊಡದ ಕಷ್ಟ ಬೀಳ್ತಾಳೆ ಅಂತಂದ್ರೆ ಬಿಟ್ಬಿಟ್ಟು ಆರಾಮ ಕೂತಿರೋ ಚಂದ ನೋಡು. ಆಗ್ಲಿಂದ ಹಚ್ಚಾಡ್ ಕಿರ್ಚಾಡ್ಕೊಂಡು ಹುಡುಕ್ತಾ ನಿಂತೀವಿ ನೀನು ನಾಯಿ ಥರ ಹಲ್ಕೊಂಡು.
ಚೆನ್ನಾಗಿ ಆಡ್ತಿದ್ದೀಕಲ್ಲ ನೀನು. ಅದೇ ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡಕ್ಕೆಲ್ಲ ಯಾರ ಮಾಡ್ಬಿಟ್ನಲ್ಲ. ಏನು ಯಾಕಪ್ಪ, ನಿಂಗೊಂದು ಹೆಣ್ಣು ಸಿಗ್ತದೆ, ನಿನ್ ಜೊತೆಗಿರಕ್ಕೆ ಸರಿ ಆಯ್ತದ ತಕೋ. ಕಷ್ಟ ಸುಖ ಎಲ್ಲ ಅರ್ಥ ಆದದ ನಿಮಗೆ?
ಏ ಹೋಗಮ್ಮ, ನನ್ನ ಕಷ್ಟ ಸುಖ ಅರ್ಥ ಮಾಡ್ಕೊಂಡ್ರೆ ಫೋನ್ಗೆ ನಂಬರ್ ಏನಾದ್ರು ಕೊಡುವೆ, ಸುಮ್ಮನೆ ಇರುವ.
ಏನ್ಲ, ಏನಂದಲ್ಲ?
ಏನೂ ಇಲ್ಲ ಕಣಮ್ಮ, ನಡಿಯಮ್ಮ ಹುಡ್ಕದ ಫೋನ.
ಹ್ಞೂ ಸರಿ ಕತ್ ಬಾ ಜಲ್ದಿ.
ಓ ಫೋನ್ ಇಲ್ಲ ಇಲ್ವಮ್ಮ?
ಹ್ಞೂ ಕಲ. ಅಲ್ಲ, ನಿಮ್ಮ ಅವ್ವ ಅಂತ ಉಟ್ಕೊಂಡಿಕಲ್ಲ. ನಾನೇನೋ ಕನ್ನಡಕ ಹಾಕೊಂಡಿವಿ, ಸರಿಯಾಗಿ ಕಣ್ ಕಾಣಕ್ಕಿಲ್ಲ ಅಂದ್ರೆ ನಿಮ್ಮ ಅವ್ವಂಗಂತೂ ಕಣ್ಣೇ ಇಲ್ಲ ಕಲ. ಇಲ್ಲೇ ಕೂತಿದ್ಲು ಕಲ, ಉಪ್ಪಿಟ್ಟು ತಿನ್ಕೊಂಡು ಒರಿಕೊಂಡು. ಗಿರ್ಜಾ, ಮೇ ಗಿರ್ಜಾ!
ಏ ಅವ್ವ ಏನೋ ಕೆಲಸ ಮಾಡ್ತಿದ್ದೇನೆ, ಏನಕ್ಕೆ ಕಿಚ್ಕೊಂಡು ಫೋನ್ ಇತ್ಕೋ.
ಏ ದೇವ್ರೆ, ನನ್ನ ಫೋನ್ ಸಿಕ್ತಲ್ಲ. ಇಲ್ಲ ಸಮಾಧಾನ ಐತಿಲ್ಲ ಕಲ. ಏನೋ ಫೋನ್ ಹುಡಿ ಕೊಟ್ಬಿಟ್ಟಲ್ಲ, ಸಾಕಂತ ತಕೋ. ಅಲ್ಲ, ಓಸಿ ಹುಡ್ಕುದ್ನ ನಿಮ್ಮ ಅವ್ವನಿಗಂತೂ ಥು, ಕುಂಡಿ ಕುಂಡಿ. ಹ್ಞೂ ಸರಿ ಹೋಗು, ನಿನ್ ಕೆಲಸ ಮಾಡ್ಕೋಗು. ಫೋನ್ ಸಿಕ್ತು, ಬರೋಣ ಮತ್ತೆ ಅಟ್ಟಿಗೆ ಹೋಯ್ತಾವನಿ.
ಏ ಹೋಗುವೆ, ಕೂತ್ಕಮ್ಮ, ಆಮೇಲೆ ಹೋಗುವೆ. ಅಮ್ಮ ಫೋನ್ ಮಾಡಿದಮ್ಮ.
ಯಾರ್ಲೆ?
ಅದೇ ಹೆಣ್ಣು ಮನೆಯವ್ರಿಗೆ.
ಯಾಕೆ?
ಅದೇ ಮಾತಾಡಕ್ಕೆ ಕಣಮ್ಮ, ಮದ್ಕಿಸ್ಬೇಕಾ?
ಏ, ದೊಡ್ಡವ್ರು ಅನ್ಸ್ಕೊಂಡವ್ರು ನಾವು ಈ ಕತೆ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಿಮ್ಮ ಅವ್ವ ಇಲ್ವಾ, ನಿಮ್ಮ ಅಪ್ಪ ಇಲ್ವಾ, ನಾನಿಲ್ವಾ? ನಾವು ಮಾತಾಡ್ಬಿಟ್ಟೇನೋ ಮಾಡ್ತೀವಿ. ನಾವು ಹೇಳ್ತೀವಲ್ಲ, ಆಗ ಮುಚ್ಕೊಂಡು ತಾಲಿ ಕಟ್ಟುವಂತೆ. ಓ, ನಿಮ್ಮ ಅಪ್ಪನಿಗೇನೋ ಹೊಲ್ದ ಕೆಲಸ ಮಾಡ್ಕೊಡ್ಬೇಕಂತೆ, ಮಾಡ್ಕೊಡ್ ನಡಿ.
ಅಮ್ಮ ಏನಮ್ಮ ನೀನು ಅಂತಿರೋದು? ಮದುವೆ ಬೇಡ ಅಂದಾಗ ಆಗು ಆಗು ಅಂತ ಹಿಂದೆ ಬಿದ್ಬಿಟ್ಟು ಈಗ ಕೇಳಿದ್ರೆ ನೀನು ನೆಟ್ವರ್ಕ್ ಬಗ್ಗೆ ಉತ್ತರನೇ ಕೊಡಕ್ಕಿಲ್ಲ. ಎಲ್ಲನೂ ಸುತ್ತಿ ಬಳಸಿ ಉಲ್ಟಾ ಪಲ್ಟಾ ಮಾತಾಡ್ತಿದ್ಯಲ್ಲ.
ಇಲ್ಲ, ಒಂದು ಮಾತು ಹೇಳಲ್ಲ, ಮರಿಯ ಕುಯ್ಯ ಗಂಟ ತಲೆ ಸಾವಿರ್ತಾರೆ, ಆಮೇಲೆ ಸಾವಿರಲ್ಲ ಕುತ್ಕೊಂಡು ಒಬ್ಬ ಕೆಲಸ ನೋಡು.
ಅಮ್ಮ ಇದು ಭಾರಿ ಮೋಸ ಕಣಮ್ಮ.
ಏನಾರು ಇರ್ಲಿ, ಬತ್ತಿನ ತಾಳು, ಕೆಲಸ ಅದೇ. ಹೊಲ್ತಕ್ ಹೋಗಿದ್ ಬರ್ಬೇಕು, ಬತ್ತಿನ ತಾಳು, ಆಮೇಲೆ ಮಾತಾಡಕಾಯ್ತದೆ.
ಹ್ಞೂ ಸರಿ ಕತ್ ಹೋಗು, ಬಾ ಪಟ್ಕೊಂಡು ಹೋಗು.
ಬೇಡ ಬೇಡಕತೆ, ನೀವೇ ತಿನ್ನು. ನಿಮ್ಮ ಅವ್ವನ್ಗೆ ಹೇಳು, ತಂಗ್ಳು ಪಂಗ್ಳ ಜಾಸ್ತಿ ತಿನ್ಬೇಡ, ಎದುರಿ ಕಟ್ಕತದೆ ಅಂತ. ಉಪ್ಪಿಟ್ಟ ದನಿಗ್ ಮಾಡಕ್ ಮಾಡ್ಬಿಟ್ಟಿದ್ದಾಳೆ ಒಂದಿಷ್ಟ ಖಾಲಿಯಾಗಿಲ್ಲ, ಬಾಟ್ಲಿಗಾಕ ಮೇಯ್ತಾ ಕೂತಾವಳೆ. ಬಿಸಿ ಬಿಸಿ ಅಡುಗೆ ಮಾಡ್ತಾಳಲ್ಲ, ಹೊಸ ಹುಣ್ಣು ಅನ್ನು.
ಎಷ್ಟು ಹೇಳಿದ್ರು ಅಷ್ಟೇ ಊರಿಗೆ, ನೀನೇ ಹೇಳು. ಉಳ್ಕತ್ತದೆ ಉಳ್ಕತ್ತದೆ ಅನ್ಕೊಂಡು ತಂಗ್ಳನ್ನ ತಿಂದು ತಿಂದು ಹಣ್ಣಾಯ್ತಾ ಕೂತದೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಇತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹೇಳಿ ಲೈಕ್ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.